ಬೆಂಗಳೂರು ಮೂಲದ ಎಲ್ಕೆರೇರಾ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ವಿವಿಧ ಬಗೆಯ ವೃತ್ತಿಗೆ ಸಂಬಂಧಿಸಿದ ಅವಕಾಶಗಳನ್ನು ತಿಳಿಸಿಕೊಡುವ ವಿದ್ಯಾರ್ಥಿ ಕೇಂದ್ರೀಕೃತ ವೇದಿಕೆಯೊಂದನ್ನು ಸಿದ್ಧಪಡಿಸಲಾಗಿದೆ ಎಂದು ಕಂಪನಿಯ ಸಿಇಒ ಆದರ್ಶ ಎಚ್.ಎಂ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ 10ರಂದು ಮಧ್ಯಾಹ್ನ 3:30ಕ್ಕೆ ಕಟೀಲು ಅಶೋಕ್ ಪೈ ಮೆಮೋರಿಯಲ್ ಕಾಲೇಜ್ ಶಿವಮೊಗ್ಗ ಇದರಲ್ಲಿ ವಿದ್ಯಾರ್ಥಿಗಳ ವೃತ್ತಿಪರ ಪ್ಲಾಟ್ಫಾರಂಗೆ ಚಾಲನೆ ಸಿಗಲಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಕುವೆಂಪು ವಿಶ್ವವಿದ್ಯಾಲಯದ ಉಪಕುಲಪತಿ ಶರತ್ ಅನಂತಮೂರ್ತಿ ಭಾಗವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಎನ್ಇಎಸ್ನ ಕಾರ್ಯದರ್ಶಿ NS Nagaraj, doctor Rajani A Pai, professor Rajendra Chenni, Shri Adarsha HM, Vijay Kulkarni ಭಾಗವಹಿಸಲಿದ್ದು, ಅಧ್ಯಕ್ಷತೆಯನ್ನ ಕಾಲೇಜಿನ ಪ್ರಾಂಶುಪಾಲೆ ಸಂಧ್ಯಾ ಕಾವೇರಿ ವಹಿಸಲಿದ್ದಾರೆ ಎಂದರು. ಇದು ವ್ಯಕ್ತಿಗತ ವಿದ್ಯಾರ್ಥಿ ಉದ್ಯೋಗಶೀಲತೆಯ ವೇದಿಕೆಯಾಗಿದೆ. ಪದವಿ ಹಾಗೂ ಸ್ನಾತಕೋತ್ತರ ಪದವಿಗಳಲ್ಲಿ ಓದುತ್ತಾ ಇರುವ ವಿದ್ಯಾರ್ಥಿಗಳಿಗೆ ತಾವು ಕಲಿಯುತ್ತಿರುವ ವಿಷಯಗಳ ಪ್ರಾಯೋಗಿಕ ಜ್ಞಾನ ಹಾಗೂ ಕೌಶಲ್ಯದ ಮಹತ್ವವನ್ನು ತಿಳಿಸಿಕೊಟ್ಟು ಈ ಮೂಲಕ ವಿವಿಧ ಸೌಲಭ್ಯಗಳ ಮೂಲಕ ಯಾವ ರೀತಿ ವೃತ್ತಿ ಜೀವನ ಆರಂಭಿಸಬೇಕು ಎಂದು ತಿಳಿಸುವುದೇ ಈ ವೇದಿಕೆಯ ಮುಖ್ಯ ಗುರಿಯಾಗಿದೆ ಎಂದು ತಿಳಿಸಿದರು.
ವೇದಿಕೆಯನ್ನು, ಈ ಪ್ಲ್ಯಾಟ್ಫಾರ್ಮನ್ನು ಬರುವ ಸೋಮವಾರ 10ನೇ ತಾರೀಕು ಕಟೀಲ್ ಅಶೋಕ್ ಪೈ ಮೆಮೋರಿಯಲ್ ಕಾಲೇಜ್ ಇಲ್ಲಿ ನಾವು ಅದನ್ನು ಲಾಂಚ್ ಮಾಡ್ತಾಯಿದ್ದೀವಿ, ಉದ್ಘಾಟನೆ ಮಾಡ್ತಾಯಿದ್ದೀವಿ. ಅದಕ್ಕೆ ಉದ್ಘಾಟಕರಾಗಿ ನಮ್ಮ ಕುವೆಂಪು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಆದಂತಹ ಶ್ರೀಯುತರ ಶ್ರೀ ಶರತ್ ಅನಂತಮೂರ್ತಿಯವರು ಬರ್ತಿದ್ದಾರೆ.
ಶರತ್ ಅನಂತ್.
ಹಾಗೆ ಮತ್ತು ಇನ್ನೋರ್ವ ಅತಿಥಿಗಳು NS Nagaraj ಅವರು, NES secretary, ಆಮೇಲೆ ಮತ್ತು ಡಾಕ್ಟರ್ ರಜನಿ ಪೈ ಅವರುಗಳು ಕೂಡ ಇರ್ತಾರೆ, ಪ್ರೊಫೆಸರ್ ರಾಜೇಂದ್ರ ಶೆನ್ನಿ ಇರ್ತಾರೆ. ಈ ಪ್ಲ್ಯಾಟ್ಫಾರ್ಮ್ ಏನು ಅನ್ನೋದ್ರ ಬಗ್ಗೆ ಆದರ್ಶ್ ಅವರು ತಿಳಿಸ್ಕೊಡ್ತಾರೆ. Thank you.
ಒಂದು ಪ್ಲ್ಯಾಟ್ಫಾರ್ಮ್ನ ನಾವು ಪ್ರಿಪೇರ್ ಮಾಡಿದ್ದೀವಿ. ಅದರ ಹೆಸರು ಪರ್ಸನಲೈಸ್ಡ್ ಸ್ಟೂಡೆಂಟ್ಸ್ ಎಂಪ್ಲಾಯಬಿಲಿಟಿ ಪ್ಲ್ಯಾಟ್ಫಾರ್ಮ್. ಈ ಪ್ಲ್ಯಾಟ್ಫಾರ್ಮ್ ಏನು ಮಾಡುತ್ತೆ ಅಂದರೆ, ಸ್ಟೂಡೆಂಟ್ಸ್ಗೆ ವಿಸಿಬಿಲಿಟಿ ಕೊಡುತ್ತೆ. ಜಾಬ್ಸ್ ಯಾವ ಥರ ಜಾಬ್ಸ್ ಮಾರ್ಕೆಟಲ್ಲಿದೆ, ಯಾವ ಥರ ಸ್ಕಿಲ್ಸ್ನ ಮಾರ್ಕೆಟಲ್ಲಿರೋ ಜಾಬ್ಸ್ ಕೇಳುತ್ತೆ. ಏನಾಗ್ತಾಯಿದೆ ಅಂದರೆ, ಇವಾಗ ಇವತ್ತಿನ ದಿವಸ ಸ್ಟೂಡೆಂಟ್ಸು ಕಲಿತಾ ಇದ್ದಾರೆ, ಬಟ್ ಮಾರ್ಕೆಟ್ಗೆ ಅಲೈನ್ ಆಗೋವಂಥ ಸ್ಕಿಲ್ಸ್ನ ಅವರು ಪಡ್ಕೋತಾ ಇಲ್ಲ. ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾವ ಸ್ಕಿಲ್ ಮೇಲೆ ಯಾವ ಥರ ನಾವು ಫೋಕಸ್ ಮಾಡಬೇಕು, ಯಾವುದನ್ನು ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ನಮ್ಮ ಸ್ಕಿಲ್ ಸೆಟ್ಸ್ನ ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ಕಾಂಪಿಟೆನ್ಸ್ ಎಲ್ಲಿ ಬೆಳೆಸ್ಕೋಬೇಕು ಅನ್ನೋದು ಅವ್ರಿಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಅದರಿಂದ ನಾವು ಏನು ಮಾಡಿದ್ದೀವಿ, ಮಾರ್ಕೆಟಲ್ಲಿರೋಂಥ ಎಲ್ಲ ಜಾಬ್ಸ್ನೆಲ್ಲ ಅನಲೈಸ್ ಮಾಡಿ ಅದರಲ್ಲಿ ಬೇಕಾಗಿರೋಂಥ ಸ್ಕಿಲ್ಸ್ನ ಅವರ ಕರಿಕ್ಯುಲಮ್ಗೆ ಮ್ಯಾಪ್ ಮಾಡಿದ್ದೀವಿ ನಾವು. We are the only company in India ಈ ಮಾರ್ಕೆಟ್ ಸ್ಕಿಲ್ಸ್ನ ಕರಿಕ್ಯುಲಮ್ಗೆ ಮ್ಯಾಪ್ ಮಾಡಿರೋವಂಥ ಕಂಪ್ನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಸ್ಟೂಡೆಂಟ್ಸ್ಗೆ ಒಂದು ಅರ್ಥ ಸಿಗುತ್ತೆ. ಅವ್ರು ಓದ್ತಾ ಇರೋ ಸಬ್ಜೆಕ್ಟ್ಸಲ್ಲಿ ನಮಗೆ ಕೆಲಸ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸು ಸಿಗುತ್ತೆ. ಆಮೇಲೆ ಅವರು ಪರ್ಪಸ್ಸು ಬರುತ್ತೆ ಅವ್ರಿಗೆ. ಸೊ ಇದರಿಂದ ಅವ್ರಿಗೆ ಆ ಸ್ಕಿಲ್ಸ್ ಮ್ಯಾಪಿಂಗ್ ಮಾಡಿದ್ದೀವಿ. ಆಮೇಲಿಂದ ಯಾವ ಥರ ಎಲ್ಲಿ ಜಾಬ್ಸು, ರಿಲೆವೆಂಟ್ ಜಾಬ್ಸ್ ಅಂದರೆ ಮೀನಿಂಗ್ಫುಲ್ ಜಾಬ್ಸ್. ಅಂದರೆ ಇವಾಗ ಸ್ಟೂಡೆಂಟ್ಸು ಇವಾಗ ಕೋರ್ಸ್ ಮುಗಿಸ್ಕೊಂಡು BPO, ಇವಾಗ ಫಾರ್ ಎಕ್ಸಾಂಪಲ್ BCom ಮಾಡಿರೋ ಒಬ್ಬ ಸ್ಟೂಡೆಂಟು ಕೋರ್ಸ್ ಮುಗಿಸ್ಕೊಂಡು BPO ಮತ್ತು KPO ಅಂತ ಕೆಲಸಗಳಿಗೆ ಹುಡ್ಕೊಂಡು ಹೋಗ್ತಾರೆ.